ಮತ್ತೆ ಮುಂದುವರ್ಸಿ ಶರತ್, ಒಂದೊಂದು ಪ್ರಶ್ನೆ ಸಹಜವಾಗಿ ಬರುತ್ತೆ ಇಲ್ಲಿ. ಈ ಚುನಾವಣೆಗಳು ಒಬ್ಬರು ಚುನಾವಣಾ ಆಯೋಗದ ಮೇಲಾದರೂ ಮಾತಾಡ್ಕೊಳ್ಳಿ, ಎಸ್ ಐ ಆರ್ ಮೇಲಾದರೂ ಮಾತನಾಡಲಿ, ಇದರ ಆಚೆಗೆ ಸುಧಾರಣೆ ಆಗೇ ಇಲ್ಲ ಬಿಹಾರದಲ್ಲಿ ಅಂತ ನಾವ್ಯಾರೂ ಇಲ್ಲಿ ವಾದ ಮಾಡ್ತಾ ಇಲ್ಲ. ಭಯಂಕರ ಸುಧಾರಣೆ ಆಗಿಬಿಟ್ಟಿದೆ, ಬಿಹಾರ ಸುಭಿಕ್ಷ ಸ್ಥಿತಿಗೆ ಹೋಗ್ಬಿಟ್ಟಿದೆ, ರಾಮರಾಜ್ಯ ಅದು. No, we are not ready to say that thing also. ಪ್ರಚಂಡ ಗೆಲುವಿನ ಕಡೆಗೆ ಇದೀಗ ಅಲ್ಲಿ ಬಿ ಜೆ ಪಿ ಹೋಗ್ತಾ ಇದೆ, NDA ಹೋಗ್ತಾ ಇದೆ. ಅಲ್ಲಿ ಬಿ ಜೆ ಪಿ ಅದರ ಓನ್ ಖಾತೆಯಲ್ಲಿ ಎಂಬತ್ನಾಲ್ಕು ಸೀಟನ್ನು ಇಟ್ಕೊಂಡಿದೆ, ಅದು ಲೀಡಿಂಗಲ್ಲಿ. ಎಪ್ಪತ್ತೇಳು ಜೆ ಡಿ ಯು ಖಾತೆಯಲ್ಲಿದೆ, ಆರ್ ಜೆ ಡಿ ಮೂವತ್ತೈದು. ಆರ್ ಜೆ ಡಿ ಹೇಳಿದ್ದರ ಮಟ್ಟಿಗೆ, ಇವರು ಕ್ಯಾಂಪೇನ್ ಮಾಡಿದರ ಮಟ್ಟಿಗೆ ಏನಾದರೂ ನಂಬರ್ ಬಂದಿದೆಯಾ ಅಂತ ಹೇಳಿದ್ರೆ ಅದರ ಕಾಲು ಭಾಗವೂ ಕಾಣಿಸ್ತಾ ಇಲ್ಲ ನಮಗೆ. ಇವರು ಕ್ಯಾಂಪೇನ್ ಮಾಡಿದ ಮಟ್ಟಿಗೆ, ಒಂದು ಹೋರಾಟ ಮಾಡಿದ ಮಟ್ಟಿಗೆ, ಅದೇನಂತಾದರೂ ಕರ್ಕೊಳ್ಳಿ, ತೇಜಸ್ವಿ ಯಾದವ್ಗೆ ಆ ಕೆಪಾಸಿಟಿ ಇಲ್ವಾ, ಲಾಲೂಗಿದ್ದಂಥ ಸ್ಟ್ರಾಟಜಿಗಳಾಗಲಿ ಇನ್ನೊಂದಾಗಲಿ ಅದು ತೇಜಸ್ವಿ ಯಾದವ್ಗೆ ರಕ್ತಗತವಾಗಿ ಬಂದಿಲ್ವಾ ನಮಗೆ ಗೊತ್ತಿಲ್ಲ. ಅಥವಾ ಇದರ ಆಚೆಗೆ ಬಿ ಜೆ ಪಿ ಮತ್ತು ಜೆ ಡಿ ಯು ಈ ಬಲ ವೃದ್ಧಿ ಮಾಡಿಕೊಂಡಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ರು ಕೂಡ ಅದು ದೊಡ್ಡ ಮಟ್ಟದಲ್ಲಿ ಅವ್ರಿಗೆ ಲಾಭ ಆಗಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಪಾಯಿಂಟ್ ಏನಂತ ಹೇಳಿದ್ರೆ, ಬಿಹಾರದ ಚುನಾವಣೆ ಬೇರೆ ರಾಜ್ಯಗಳ ಚುನಾವಣೆಗಳಿಗೆ, ಮುಂದೆ ಬರ್ತಾ ಇರತಕ್ಕಂಥ ಎಸ್ ಐ ಆರ್ಗಳಿಗೆ, ಮತಪಟ್ಟಿ ಪರಿಷ್ಕರಣೆಗಳಿಗೆ ಏನು ಮೆಸೇಜ್ ಹೋಗುತ್ತೆ ಇದರಿಂದ ಅಂತ.
ಬೇರೆ ನೋಡಿ, ನಾನು ಒಂದು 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 ಇಲ್ಲಿಲ್ಲ ಒಂದು ನಾನು ಕೆಲವೊಂದು ಈ ತಲಾ ಆದಾಯ ಅಂತೇಳಿ ವಿಷಯ ಚರ್ಚೆ ಆಯ್ತಲ್ಲ, ಅದರದ್ದು ಒಂದು ಸಣ್ಣ ಕ್ಲಾರಿಫಿಕೇಶನ್ ಮಾಡ್ತೀನಿ.
ಇದು ಉತ್ತರದ ಹಿಂದಿ ರಾಜ್ಯಗಳು ನಂಬಿಸ್ತೀರಾ ನೀವು, ದಕ್ಷಿಣ ರಾಜ್ಯಗಳಲ್ಲಿ ನಿಮ್ಮನ್ನು ಯಾಕೆ ನಂಬಲ್ಲ ಯಾರು ಅಂತ? ಹ್ಞೂ ಹ್ಞೂ
ಬಿಹಾರದಲ್ಲಿ ಪ್ರತಿ ವ್ಯಕ್ತಿಯ ತಲಾ ಆದಾಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಸಾಲಿನಲ್ಲಿ ಸುಮಾರು ಅರವತ್ತೊಂಬತ್ತು ಸಾವಿರ ಆಗಿದೆ.
ಹ್ಞೂ
ಇದು ಹಿಂದಿನ ಇದಕ್ಕಿಂತ ಹದಿಮೂರು ಪರ್ಸೆಂಟ್ ಜಾಸ್ತಿ ಆಗಿದೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಿಂದ ಹೇಳ್ತಿರೋದು ನಾನು.
ಹ್ಞೂ ನಮ್ಮ ರಾಜ್ಯದಲ್ಲಿ ಎರಡು ಲಕ್ಷದ ಐದು ಸಾವಿರ ಇದೆ ತಲಾದಾಯ ಕರ್ನಾಟಕದಲ್ಲಿ, ನಂಬರ್ ಒನ್.
ಹೌದು ನೋಡಿ. ಆಮೇಲೆ ಆಮೇಲೆ ಆರ್ಥಿಕ ರಾಜ್ಯದಲ್ಲಿ ಒಟ್ಟು ಆರ್ಥಿಕ ಉತ್ಪಾದನೆ ಜಿ ಎಸ್ ಡಿ ಪಿ ನಾನು ಹೇಳ್ತಿರೋದು ಹತ್ತು ಪಾಯಿಂಟ್ ತೊಂಬತ್ತೇಳು ಲಕ್ಷ ಕೋಟಿ ರೂಪಾಯಿಗಳಷ್ಟು, ಅಂದರೆ ನೂರ ಮೂವತ್ತು ಬಿಲಿಯನ್ ಡಾಲರ್ ಏರಿಕೆ ಆಗಿದೆ.
ಹ್ಞೂ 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 ಹ್ಞೂ
ಅಂದರೆ ಇಲ್ಲಿ ಶಿಯೋರು, ಅರೇರಾ ಅಂತ ಹೇಳಿ ಚಿಕ್ಕ ಚಿಕ್ಕ ಏನು ಹಿಂದುಳಿದ ಜಿಲ್ಲೆಗಳ ಏನು ತಲಾ ಆದಾಯ ಆಗಿರ್ಬೋದು, ಅಲ್ಲಿ ಆರ್ಥಿಕ ಮಟ್ಟ ಸುಧಾರಣೆ ಆಗಿದೆ.
ಹ್ಞೂ
ನಾನು ಹೇಳ್ತಿರೋದು ಅದೇ ಒಂದು ಕ್ಷೇತ್ರ ರೈತರ ಏನು ಉತ್ಪಾದನೆ ಕ್ಷೇತ್ರದಲ್ಲಿ ಜಾಸ್ತಿ ಆಗಿದೆ ಬಿಟ್ಟರೆ.
ಹ್ಞೂ ಹ್ಞೂ ಬಿಹಾರ ತಲಾದಾಯ ವೃದ್ಧಿ ಆಗಲಿಕ್ಕೆ ಬೇರೆ ರಾಜ್ಯಗಳ ಕಾಂಟ್ರಿಬ್ಯೂಷನ್ನು, ವಲಸಿಗ ಕಾರ್ಮಿಕರ ಕಾಂಟ್ರಿಬ್ಯೂಷನ್ನು, ಬೇರೆ ದೇಶಕ್ಕೆ ಹೋಗಿ ರೀ ಇಸ್ರೇಲ್ಗೆ ಹೋದ್ರು ರೀ, ಇಸ್ರೇಲ್ಗೆ ಅರ್ಜಿ ಹಾಕೊಂಡ್ರು
ಹೌದು ನೋಡಿ, ಇರುತ್ತೆ ನೋಡಿ. ಈಗ ಹುಟ್ಟದ ಹುಟ್ಟಿದ ಮಗು ತಕ್ಷಣ ದೊಡ್ಡದಾಗಲ್ಲ, ಅದಕ್ಕೊಂದು
ಎರಡು ಲಕ್ಷ ಜನ
ಶರತ್
ಸಮಯ ಸಂದರ್ಭ
ಹೋಗವ್ರೆ.
ಶರತ್ ಇಸ್ರೇಲ್ಗೆ ಹೋದ್ರು ಜನ, ಉಕ್ರೇನ್ಗೆ ಹೋಗಿ ರೆಡಿ ಆದ್ರು, ಕ್ಯೂ ನಿಂತ್ಕೊಂಡ್ರು, ಅಲ್ಲಿ ಯುದ್ಧ ಭೂಮಿಯಲ್ಲಿ ಕೆಲಸ ಮಾಡ್ತೀವಿ ಅಂದ್ರು ಜನ, ಸತ್ರು ಚಿಂತೆ ಇಲ್ಲ ಅಂತ.
ಬೇಕಾಗಿರುತ್ತೆ. ಆಯಿತು ನೋಡಿ, ಆಯಿತು. ಈಗ ನಾನು ಹೇಳ್ತಿರೋದು ನೋಡಿ, ಒಂದು ಕ್ಷೇತ್ರ ಆಗಲಿ ಒಂದು ರಾಜ್ಯ ಆಗಲಿ ಒಂದು ಸುಭಿಕ್ಷವಾಗಬೇಕು ಅಂತ ಹೇಳಿದ್ರೆ ಅದರ ತನ್ನದೇ ಆದ ಒಂದಷ್ಟು ಪಾತ್ರಗಳಿಂದ ಆಗುತ್ತೆ ವಿನಃ ತಕ್ಷಣ ಆಗುವ ಸಂದರ್ಭಗಳು ಬಹುತೇಕ ಕಡಿಮೆ ಇರುತ್ತೆ.
ಹ್ಞೂ ಹ್ಞೂ
ಇಲ್ಲಿ ಏನು ಅಂತ ಹೇಳಿದ್ರೆ ನಾವು ಹೇಳ್ತಾ ಇರೋದು ಕಳೆದ ಹತ್ತು ವರ್ಷ, ಇನ್ನೂ ಹತ್ತು ವರ್ಷ ಅವಧಿಯಲ್ಲಿ ನಮ್ಮ ಏನು ಬಿ ಜೆ ಪಿ ನೇತೃತ್ವ ಮೈತ್ರಿ ಸರ್ಕಾರ ಬಂದರೆ ಈ ಇದು ಸುಭಿಕ್ಷವಾಗಿ ನಡೆಯುತ್ತೆ ಅಂತೇಳಿ ನನ್ನ ಒಂದು ಇದಿರೋದು.
ಹ್ಞೂ ಹ್ಞೂ ಓಕೆ
ಯಾಕೆಂತಂದ್ರೆ ಪ್ರತಿಯೊಂದನ್ನು ರೈತಪರ ಕಾಳಜಿ ಇದೆ, ಮಹಿಳೆಯರ ಬಗ್ಗೆ ಗೌರವ ಇದೆ, ಪ್ರತಿಯೊಂದು ವಿಶೇಷ ಅನುದಾನವನ್ನು ಪ್ಯಾಕೇಜನ್ನು ಕೊಡುತ್ತೆ.
ಹ್ಞೂ ಓಕೆ ಯಾವುದು ಯಾವ ಕ್ರೈಮ್ ರೆಕಾರ್ಡ್ಸ್ ಎಲ್ಲ ಕೊಟ್ರಲ್ಲ, ಅದೇನು ಅದ್ರ ಕಥೆ ಏನು?
ಹಿಂದೆ ಹಿಂದೆ ನೀವು ಹಿಂದೆ ನೀವು ಬೇರೆ ಬೇರೆ ರಾಜ್ಯಗಳು ಹೋಲಿಸಿದ್ರೆ ಅದಕ್ಕೆ ಜನರು ಯಾಕೆ ಬಿ ಜೆ ಪಿಗೆ ಹಾಕ್ತಾರೆ ಅಂತ ಹೇಳಿದ್ರೆ, ಒಂದು ಜನಪರ ಕಾಳಜಿ ಇಟ್ಕೊಂಡು ನೋಡಿ, ಹೇಳೋದೊಂದು ಮಾತೊಂದು ಕೃತಿಯೊಂದು ಇರಲ್ಲ ಬಿ ಜೆ ಪಿದು.
ಹ್ಞೂ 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 ಹ್ಞೂ
ಮಾತು ಒಂದು ಮಾತು ಅದೇ ಇರುತ್ತೆ, ಕೃತಿನೂ ಅದೇ ಇರುತ್ತೆ. ಈಗ ಕಾಂಗ್ರೆಸ್ನವ್ರು ಮಾಡಿರೋದು ಮಾತೊಂದು ಕೃತಿಯೊಂದು ಆಗಿದೆ.
ಓಕೆ ಹ್ಞೂ
ಹಾಗಾಗಿ ನಮ್ಮಲ್ಲಿ ಅವರಿಗೆ ತಕ್ಕ ಪಾಠ ನೋಡಿ. ನಾವು ಹಿಂದೆ ಈ ಕಾಂಗ್ರೆಸ್ಸನ್ನ ಕಾಂಗ್ರೆಸ್ ಈ ಕಳೆದ ಎರಡ್ ಸಾವಿರದ ನಾಲ್ಕರಿಂದ ಒಂಬತ್ತು ಚುನಾವಣೆ ಅಂದರೆ ಐದು ಲೋಕಸಭಾ ಮತ್ತು ನಾಲ್ಕು ವಿಧಾನಸಭಾ ಕೇವಲ ಹತ್ತೇ ಹತ್ತು ಪರ್ಸೆಂಟ್ ವೋಟ್ ತಗೊಂಡಿರೋದು.
ಹ್ಞೂ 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 ಹ್ಞೂ
ಸುಮಾರು ತೊಂಬತ್ತೊಂದು ಬಾರಿ ಸೋಲು ಆಗುತ್ತೆ.
ಹ್ಞೂ ಹ್ಞೂ
ಬಿಹಾರದ ವಿಚಾರ ಹೇಳ್ತಿರೋದು ನಾನು. ತೊಂಬತ್ತೊಂದು ಬಾರಿ ಸೋಲಾಗಿದೆ.
ಹ್ಞೂ ಹ್ಞೂ
ಆದರೂ ಸಹಿತ ಅವರು ನಾವು ಗೆಲ್ತೀವಿ ನಾವು ಗೆಲ್ತೀವಿ, ವೋಟ್ ಚೋರಿ ಆಗಿದೆ, ಸಾಕಷ್ಟು ಸುಳ್ಳು ಭರವಸೆಗಳನ್ನ ಕೊಡ್ತಾ ಬಂದಿದೆ ವಿನಃ ಕಳೆದ ಅರವತ್ತು ವರ್ಷಗಳಿಂದ ಏನ್ ಮಾಡ್ತು
ಅವ್ರು ಕೇ ಅಲ್ಲ ಅವ್ರು ಅವ್ರು ಕೇಳಿದ್ರೆ ಹೇಳ್ತಾರೆ ಶರತ್ ಶರತ್ ಅವ್ರು ಕೇಳಿದ್ರೆ ಹೇಳ್ತಾರೆ ಅರ್ಧ ದೇಶದಲ್ಲಿ ನೀವು ಅಧಿಕಾರದಲ್ಲೇ ಇಲ್ಲ ಹೋಗ್ರಿ ಅಂತಾರೆ ಅವರು.
ನೋಡಿ.
ಅರ್ಧ ದಕ್ಷಿಣ ರಾಜ್ಯಗಳೆಲ್ಲ ನೀವು ಇಲ್ವಲ್ಲ, ನೀವು ಎಷ್ಟು ಮಾತಾಡ್ತೀರಿ ಅಂತಾರೆ ಅವರು.
ಆಯಿತು ನೋಡಿ, ನೋಡಿ ಸಂದರ್ಭಗಳು ಬೇಕಾಗತ್ತೆ, ಟೈಮ್ ಬೇಕಾಗತ್ತೆ ಪ್ರತಿಯೊಂದಕ್ಕೂ. ಇವಾಗ ನಾವು ಎಷ್ಟು ಕ್ರೈಮ್ ರೇಟ್ ಬಗ್ಗೆ ಹೇಳಿದ್ರು ಆಪ್ ವಕ್ತಾರರು, ಕ್ರೈಮ್ ರೇಟು ಅವಾಗ ಇವಾಗ ಬಿಹಾರದಲ್ಲಿ ಹೋಲಿಸಿದ್ರೆ
ಹ್ಞೂ ಹ್ಞೂ ಹ್ಞೂ
ಸುಮಾರು ಫಿಫ್ಟಿ ಪರ್ಸೆಂಟ್ ಅಷ್ಟು ಕ್ರೈಮ್ ರೇಟ್ ಕಡಿಮೆ ಆಗಿದೆ.
ಹ್ಞೂ
ನನಗೆ ಅಂಕಿ ಸಂಖ್ಯೆಗಳನ್ನು ಕೊಡಬಲ್ಲೆ, ನನ್ನ ಹತ್ರ ದಾಖಲಾತಿ ಇದೆ, ಅದನ್ನು ಕೊಡಬಲ್ಲೆ ನಾನು ನಿಮಗೆ ನಿಮ್ಮ ಇದಕ್ಕೆ, ಆಯಿತಾ.
ಹ್ಞೂ ಹ್ಞೂ ಓಕೆ ಹ್ಞೂ
ಆಮೇಲೆ ಇವ್ರೇನಂತ ಹೇಳಿದ್ರೆ ಪ್ರತಿಯೊಂದು ಹಂತದಲ್ಲೂ ಒಂದು ಏನಾದ್ರು ಒಂದು ವಿಚಾರ ಬಂದಾಗ ಅದನ್ನು ಅಲ್ಲಿಗೆಳೆಯೋದು. ಇದನ್ನು ಯಾಕೆ ನಾನು ಕಾಂಗ್ರೆಸ್ ಇವ್ರಿಗೆ ಕೆಲವೊಂದು ಕ್ವಶನ್ಗಳು ಕೇಳೋನಿದ್ದೆ ಬಂದರೆ, ಇವತ್ತಿನ ಸಂದರ್ಭದಲ್ಲಿ ಕರ್ನಾಟಕದಲ್ಲೇ ನಾಲ್ಕು ಲಕ್ಷ ಕೋಟಿ ಬಜೆಟನ್ನು ನೀವು ಮಂಡನೆ ಮಾಡಿದ್ರಲ್ಲ, ಐವತ್ತು ಅರವತ್ತು ಸಾವಿರ ಐವತ್ತೆಂಟು ಸಾವಿರ ಕೋಟಿ ಫ್ರೀ ಬೀಸ್ ಅಂತ ಹೇಳಿದ್ ಗ್ಯಾರಂಟಿ, ಅರವತ್ತು ಸಾವಿರ ಹಿಡ್ಕೊಳ್ಳಿ, ಮೂರು ಲಕ್ಷದ ನಲವತ್ತು ಸಾವಿರ ಕೋಟಿಗೆ ಶ್ವೇತಪತ್ರ ಏನಾದ್ರು ಹೊರಡಿಸಿದ್ದೀರಾ?
ಹ್ಞೂ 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 ಗ್ಯಾರಂಟಿಗಳಿಗೆ. ಹ್ಞೂ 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 ಹ್ಞೂ
ಇಲ್ಲ. ಎಲ್ಲೋಯ್ತು ಅಷ್ಟು ದುಡ್ಡು? ಆಯಿತು, ನೀವು ಎಲ್ಲಿಂದ